ನೀವ್ಯಾರು ಅನ್ನೋದು ಮುಖ್ಯ ಅಲ್ಲ, ನೀವು ಏನಾಗ್ತೀರಿ ಅನ್ನೋದು ಮುಖ್ಯ. ನಿಮ್ಮ ಹಿಸ್ಟ್ರಿ ಪುರಾಣ ಏನು ಬೇಕಾಗಿಲ್ಲ ನಮಗೆ. ಇವತ್ತಿಂದ ಏನಾಗ್ತೀರಿ, ಏನು ಮಾಡ್ತೀರಾ. ಮತ್ತೆ ಒಂದು ಹೇಳ್ಬಿಡ್ತೀನಿ, ಕೆಲವರು ತುಂಬ ಎಳ್ಕೊಂಡು ಎಳ್ಕೊಂಡು ಬಂದಿರ್ತಾರೆ, 4-4 ವರ್ಷ 5-5 ವರ್ಷ ಓದಿರ್ತಾರೆ. ಅವ್ರ ಹತ್ರ ಮಾತ್ರ ಹೊಸ ಹುಡುಗರು ಹೋಗ್ಬೇಡ್ರಿ ನೀವು. ಹೊಸ ಹುಡುಗರು ಓದ್ರಿ ಅಂದ್ರೆ ಅವ್ರು ಫಸ್ಟ್ ಹೇಳದೆ, ನಾನು 5 ವರ್ಷದಿಂದ ಓದ್ತಾ ಇದ್ದೀನಿ, ನನಗೆ ಜಾಬ್ ಸಿಕ್ಕಿಲ್ಲ, ನಿಂಗೇನು ಸಿಗುತ್ತೆ ಹೋಗು ಅಂತಾರೆ ಅವರು. This is a problem. ಒಂದು ಜಾಬ್ ತಗೊಳಕ್ಕೆ ನನ್ನ ಪ್ರಕಾರ 5 ವರ್ಷ, 6 ವರ್ಷ, 10 ವರ್ಷ ಬೇಕಾಗಿಲ್ಲ. FDA ವರೆಗೂ ಪರೀಕ್ಷೆಗೆ, FDA ವರೆಗೂ ನನ್ನ ಟಾರ್ಗೆಟ್ ಇರೋದು 4 ತಿಂಗಳು ಸಾಕು. 4 ಮಂತ್ ಎಫರ್ಟ್, 4 ತಿಂಗಳು. ಟೀಚರ್, GPSTR ಇವೆಲ್ಲ ಎಕ್ಸಾಮ್ಗೆ 4 ಮಂತ್ ಎಫರ್ಟ್ ಸಾಕು. ಅದಕ್ಕೆ ನಾವೊಂದು ಡೈಲಾಗ್ ನಮ್ಮ ಸಾಧನದಲ್ಲಿದೆ, 4 ತಿಂಗಳು ಕಷ್ಟಪಟ್ಟರೆ 40 ವರ್ಷ ಸುಖವಾಗಿರ್ತೀರಾ ಅಂತ. ಹೌ ಅಂದ್ರೆ 20 ಏಜ್ ನಿಮ್ಮದು, 4 ತಿಂಗಳು ಕಷ್ಟಪಡ್ತೀರಾ, ಒಂದು ಗೌರ್ಮೆಂಟ್ ಜಾಬ್ ತಗೋತೀರಾ, 60 ವರ್ಷ ಆಗೋರ್ಗು ನಿಮ್ಮನ್ನು ಅಷ್ಟು ಸುಲಭವಾಗಿ ಕಿತ್ತಾಕಕ್ ಬರಲ್ಲ. ನಿಮ್ಮನ್ನು ಜಾಬಿಂದ ತೆಗಿಬೇಕಂತ ಅಂದ್ರು ಅವ್ರು ಯಾವ DC ಇರಲಿ SP ಇರಲಿ 3-3 ನೋಟಿಸ್ ಕೊಡಬೇಕು. ಹೆಚ್ಚು ಕಡಿಮೆ ಆದರೆ DCನ ಸಸ್ಪೆಂಡ್ ಮಾಡಿಸ್ಬಿಡ್ಬೋದು. ಒಬ್ಬ ಟೀಚರ್ ಯಾರನ್ನೂ DDPI suspend ಮಾಡ್ತಾರೆ ಜವಾಬ್ದಾರಿ ಇಲ್ದಂಗೆ ಬೇಕಾಬಿಟ್ಟಿ. ಆಪೋಸಿಟ್ ಅವ್ರು ಕೋರ್ಟ್ಗೆ ಹೋಗ್ತಾರೆ, DDPೈನೇ ಸಸ್ಪೆಂಡ್ ಆಗ್ತಾರೆ. Because government recruit ಆದ್ರೆ ಅಂದ್ರೆ ನಿಮ್ಮನ್ನು ಅಷ್ಟು ಸುಲಭ ತೆಗಿಯಕ್ಕೆ ಬರಲ್ಲ. ಒಂದ್ಸರಿ ಲಿಸ್ಟಲ್ಲಿ ಬಂದ್ರು ನಿಮ್ಮನ್ನು ಅಷ್ಟು ಸುಲಭ ಲಿಸ್ಟಿಂದನೂ ತೆಗಿಯಕ್ಕೆ ಬರಲ್ಲ. That reason ಕೆಲವರು ಟೀಚರ್ ಸೆಲೆಕ್ಟ್ ಆದವ್ರು ಇದ್ದೀರಾ, ನಿಮ್ಮ ಲಿಸ್ಟಿಂದ ಬೈ ಮಿಸ್ ಹೊರಗಿದ್ದೀರೀಗ ಅಂದ್ರೆ ನೀವೇನು ಭಯ ಪಡೋದು ಬೇಡ. ಇನ್ನು 6 ತಿಂಗಳಿಗೋ ವರ್ಷಕ್ಕೋ ನಿಮಗೆ ಆರ್ಡರ್ ಬರುತ್ತೆ. IPSನವ್ರು ಹೇಳಿದ್ರಲ್ಲ, ನಂಗೆ ಗೊತ್ತೇ ಇರಲಿಲ್ಲ ಆರ್ಡರ್ ಬಂತು ಅಂತ. ಸರ್ಪ್ರೈಸ್ ಆರ್ಡರ್ ಬರ್ಬೋದು. Because ನಮ್ಮ ಡಿಪಾರ್ಟ್ಮೆಂಟ್ಗೆ ಟೀಚರ್ ಹುದ್ದೆಯಿಂದ ಒಂದು 700 ಜನ ಬರ್ತಾ ಇದ್ದಾರೆ ಈಗ. ಏನು GPT ಬರ್ದಿದ್ರು ಅವ್ರು ಪ್ರೊಫೆಸರ್ ಸೆಲೆಕ್ಟ್ ಆಗಿದ್ದಾರೆ. ಈಗ 500ರಿಂದ 700 ಜನ ಈ ಕಡೆಗೆ ಬಂದಿದ್ದಂಗೆ ಅಲ್ಲಿ ವೆಕೆಂಟ್ ಕ್ರಿಯೇಟ್ ಆಗತ್ತೆ. ಅವ್ರು ರಿಪೋರ್ಟ್ ಆಗಿಲ್ದವ್ರು ಇದ್ರೆ ನಿಮ್ಮನ್ನೇ ಕರ್ಕೊಡ್ತಾರೆ ಬರ್ರಿ ಅಂತೇಳಿ. ರಿಪೋರ್ಟ್ ಆಗಿದ್ರೆ ಪ್ರಾಬ್ಲಮ್ ಅಷ್ಟೇ. ಹಾಗಾಗಿ ಗೌರ್ಮೆಂಟ್ ಜಾಬ್ಗಳು 4 ತಿಂಗಳು ಕಷ್ಟಪಟ್ಟರೆ ಅಪ್ ಟು PSI ಅವ್ರಿಗೂ ಟ್ರೈ ಮಾಡ್ಬೋದು. ಇನ್ನು KAS GSಗೆ ಮೊದಲೆಲ್ಲ 2 ವರ್ಷ 1 ವರ್ಷ ಅಂತ ಇದ್ವಿ. ಈಗಿನ KASಗೆ ನನ್ನ ಪ್ರಕಾರ 6 ತಿಂಗಳು ಸಾಕು, 6 ಮಂತ್ ಓನ್ಲಿ. ಯಾಕಂದ್ರೆ KAS ಏನು ದೊಡ್ಡ ಸಿಲೆಬಸ್ ಇಲ್ಲ ಈಗ. PSIನ ನೆಕ್ಸ್ಟ್ ವರ್ಷನ್ ಇದ್ದಂಗಿದೆ, ಬರೀಬೇಕಷ್ಟೇ. PSI tick ಮಾಡಿ ಬರ್ತೀರಾ, ಇಲ್ಲಿ ಬರೀಬೇಕು, ಅಷ್ಟು ಬಿಟ್ರೆ ಇನ್ನೇನಿಲ್ಲ. IAS ಮಾಡಲಲ್ಲಿ KAS ಇಲ್ಲ, ಭಾಳ ಸಿಂಪಲ್ ಆಗಿದೆ ಹೋದ ಬ್ಯಾಚಿಂದ. ನಂಬರ್ 2, ಇನ್ನು UPSC ಮಾಡ್ತೀರಿ ಅಂದ್ರು ಅಷ್ಟೇ, ಭಾಳಷ್ಟು ಜನ UPSC ಮಾಡಿದವ್ರು ನೋಡಿದ್ದೀನಿ, ಇಂಟರ್ವ್ಯೂ ಮಾಡ್ತಾ ಇರ್ತೀನಿ UPSC ಆದವ್ರಿಗೆ. 1000 UPSC clear ಮಾಡಿದಿರಲ್ಲಿ ಹತ್ತತ್ರ 400ರಿಂದ 500 ಮಕ್ಕಳು ಒಂದು ವರ್ಷ ಪ್ರಿಪೇರ್ ಮಾಡಿದವ್ರು ಇದ್ದಾರೆ. ಎಷ್ಟು ವರ್ಷ? ಒಂದೇ ವರ್ಷ. ನೀವು ಯಾರೋ ಅನಾಸಿನ್ ಥರ ಎಳ್ಕೊಂಡೋಗಿರೋಂಥದ್ದು ಒಂದು ಧಾರಾವಾಹಿಗಳು ನೋಡಿದ್ದೀರ ನೀವು, 5-5 ವರ್ಷ ಆಗಿದೆ ಮುಗೀತಾ ಇಲ್ಲ ಅವು. ಬಟ್ ನೀವು ಅದೇ ಕಾಟೇರ ಪಿಕ್ಚರ್ಗೆ ಹೋಗ್ತೀರಾ, 3 ಗಂಟೆ ಮುಗ್ದೋಯ್ತು. ಯಾವ್ದು popular? Kaatera is popular, not Lakshmi Baramma, not ಅಕ್ಕ ತಂಗಿ ಅಮ್ಮನ ಮಕ್ಕಳು ಇವೆಲ್ಲ ಇಲ್ಲ. ಹಾಗಾಗಿ ಎಳಿಬೇಡ್ರಿ ಚಿಂಗಮ್ ಥರ, ಕ್ವಿಕ್ ಆಗಿರ್ಬೇಕು ಲೈಫ್.
ಒಂದು ಸ್ಟೋರಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಈ ಜಗತ್ತು ನಿಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಉಸೇನ್ ಬೋಲ್ಟ್ ಥರ. ಗೊತ್ತಾ ಉಸೇನ್ ಬೋಲ್ಟ್? 9.5 ಸೆಕೆಂಡ್ಗೆ ನಿಮಿಷಕ್ಕೆಲ್ಲ 100 ಮೀಟರ್ ಓಡ್ತಾನೆ ಅವನು, ವರ್ಲ್ಡ್ ರೆಕಾರ್ಡ್. ಇನ್ನೊಬ್ಬ ವ್ಯಕ್ತಿ ಇದ್ದ ಮೋಫೆರಾ ಅಂತ, ಮೋಫೆರಾ. ಇಬ್ರು ಒಂದೇ ಒಲಿಂಪಿಕ್ಕಿಗೆ ಬಂದಿದ್ದಾರೆ. ಇವನು 2 ಚಿನ್ನ ತಗೊಂಡು ಇಡೀ ಜಗತ್ತಿನ ಎಲ್ಲರಿಗೂ ಗೊತ್ತು. ಬಟ್ ಮೋಫೆರಾ ಗೊತ್ತಾ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಯಾಕೆ ಅಂದ್ರೆ ಮೋಫೆರಾ ಸ್ಲೋಯೆಸ್ಟ್ ರನ್ನರ್, 5000 ಮೀಟ್ರು 10,000 ಮೀಟ್ರು ಓಡೋನು. ಅವನ ರಿಸಲ್ಟ್ ಬರೋಕ್ಕೆ ಮಿನಿಮಮ್ 15-20 ನಿಮಿಷ ತಗೊಳ್ತಾ ಇತ್ತು. ಅಷ್ಟೊತ್ತವರೆಗೂ ಯಾರು ನೋಡ್ತಾರೆ? ಅವನ ಗೋಲ್ಡ್ ಮೆಡಲ್ ಗೆದ್ರು ಜನಕ್ಕೆ ಗೊತ್ತಿಲ್ಲ. ನೀವು ಅಷ್ಟೇ, ಹೊಸ ಹುಡುಗರು ಯಾರಾದರೂ ಇದ್ದರೆ, ಈಗ 5 ವರ್ಷ ಪ್ರಿಪೇರ್ ಆದವ್ರಿಗೆ ಹರ್ಟ್ ಮಾಡ್ತಾ ಇಲ್ಲ ನಾನು. 5 ವರ್ಷ ಪ್ರಿಪೇರ್ ಆದ್ರೆ ಇನ್ನು 5 ತಿಂಗಳಲ್ಲಿ ಮುಗಿಸ್ಬೇಕು ನಿಮ್ಮದು ಜರ್ನಿ. ಕ್ವಿಕ್ ಇರಬೇಕು, Dedication ಇರಬೇಕು, ಸ್ಪೀಡ್ ಇರಬೇಕು. ಅದಕ್ಕೆ ಏನು ನಿಮ್ಮ ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡ್ತೀನಿ ನಾನೀಗ. ನಂದು 20 ನಿಮಿಷ ಟಾಕ್ ಅದೇ. Okay, let's go. These are my ನಮ್ಮದು ಚಾನಲ್ಗಳು, Sadhana Academy, Sadhana Motivation, Sadhana School. ಇದು my personal channel. ಜೊತೆಗೆ Vijayi_Bhava, ವಿಜಯ ಪಥ, 5 ಯೂಟ್ಯೂಬ್ ಚಾನಲ್ ರನ್ ಮಾಡ್ತೀನಿ. ಜೊತೆಗೆ ಪ್ರೊಫೆಸರ್ ಹೌದು. ಇದು ನನ್ನ ಪ್ರೈವೇಟು, ಅದೆರಡು ಗೌರ್ಮೆಂಟು, ಇನ್ನು ಗೌರ್ಮೆಂಟಲ್ಲಿ ಬೇರೆ ಬೇರೆ ಪ್ರಾಜೆಕ್ಟು. ಹಾಂ, ನೋಡ್ಬೋದಾ? ನೀವು ಅದ್ಯಾವುದೋ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ತಿರ್ತೀರಾ. ಒಂದು ಯೂಟ್ಯೂಬ್ ಬಟನ್ ಇಟ್ಕೊಂಡು ನನಗೆ ಸಿಲ್ವರ್ ಬಟನ್ ಬಂದಿದೆ, ಕೆರೆದು ನೋಡ್ತೀನಿ, ಅದು ಮಾಡ್ತೀನಿ ನೋಡ್ತಿರ್ತೀರಾ. ನಮ್ಮ ಹತ್ರನೂ ಬಟನ್ ಇದೆ, ನಾವೆಲ್ಲ ತೋರ್ಸಕ್ಕೋಗಲ್ಲ, ಡೈರೆಕ್ಟ್ ನಿಮ್ಮ ಎದುರಿಗೆ ಬಂದು ತೋರಿಸ್ತಾ ಇದ್ದೀವಿ. ಐದೈದು ಇಟ್ಕೊಂಡು ಕೂತ್ಕೊಂಡಿದ್ದೀವಿ, because we have 5 channels education. ಇದನ್ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, everything possible in every sector. ಬರೀ ಡ್ರಾಮಾ ಮಾಡಿದ್ರೆ ನಮ್ಮನ್ನು ವ್ಯೂಸ್ ಮಾಡ್ತಾರೆ ಅಂತ ಇಲ್ಲ, ಪಾಠ ಮಾಡಿದ್ರು ಜನ ನೋಡ್ತಾರೆ ಅನ್ನೋದು ನಿಮಗೆ ಪ್ರೂವ್ ಮಾಡಿದ್ದೀವಿ.